ಮುಂಗಾರು ಮಳೆ ಪ್ರಾರಂಭವಾದ ಹಿನ್ನೆಲೆ ಇನ್ನೇನು KRS ಭರ್ತಿಯಾಗಿ ಬೆಳೆಗಳಿಗೆ ನೀರು ಸಿಗುತ್ತೆ ಎಂದು ಕಾಯುತ್ತಿದ್ದ ರೈತರಿಗೆ ನಿರಾಸೆ ಉಂಟಾಗಿದೆ. ಈ ಬಾರಿ ಕೂಡ ಮುಂಗಾರು ಮಳೆ ಕೈಕೊಟ್ಟಿದ್ದು KRS dam ಭರ್ತಿಯಾಗೋದು ಅನುಮಾನವಾಗಿದೆ. ಇತ್ತ ಕಾವೇರಿ ಕೊಳ್ಳದ ರೈತರಲ್ಲಿ ಮತ್ತೆ ಆತಂಕ ಶುರುವಾಗಿದ್ದು, ಈ ಬಾರಿಯೂ ಈ ಭಾಗದ ರೈತರ ಬೆಳೆಗೆ ಬೆಳೆಯಲಾಗದೆ ಪರದಾಡುವಂತಾಗಿದೆ. ಅತ್ತ ಡ್ಯಾಂ ಕೂಡ ಭರ್ತಿಯಾಗಿಲ್ಲ, ಇತ್ತ ವಿಸಿ ನಾಲೆ ಕೂಡ ಕಾಮಗಾರಿ ಮುಗಿದಿಲ್ಲ. ಇದರಿಂದ ಬಹುತೇಕ ವಿಸಿ ನಾಲಾ ವ್ಯಾಪ್ತಿಯ ರೈತರು ಬೆಳೆಗೆ ನೀರು ಸಿಗದೆ ಅನುಮಾನವಾಗಿದೆ. ಕಳೆದ ಒಂದೂವರೆ ವರ್ಷದಿಂದ ನೀರಿಲ್ಲದೆ ಬೆಳೆ ಬೆಳೆಯಲಾಗದೆ ಸಂಕಷ್ಟದಲ್ಲಿರುವ ಈ ಭಾಗದ ರೈತರು ಈ ಬಾರಿ ಉತ್ತಮ ಮಳೆಯಾಗುವ ನಿರೀಕ್ಷೆಯಲ್ಲಿದ್ದರು. ಆದರೆ ರೈತರಿಗೆ ಮುಂಗಾರು ಮಳೆ ಕೈಕೊಟ್ರೆ KRS dam ಭರ್ತಿಯಾಗದೆ ಕೈಕೊಟ್ಟಿದೆ. KRS dam ತುಂಬದೇ ಇದ್ರೆ ಈ ಬಾರಿ ಜಿಲ್ಲೆಯ ರೈತರಿಗೆ ತೀವ್ರ ಸಂಕಷ್ಟ ಎದುರಾಗುವುದು ಅನುಮಾನವೇ ಇಲ್ಲ. ಸದ್ಯಕ್ಕೆ KRS ಡ್ಯಾಂನ ಇಂದಿನ ನೀರಿನ ಪ್ರಮಾಣ 87.65 ಅಡಿ ಇದ್ದು, ಒಳಹರಿವು 1279 ಕ್ಯೂಸೆಕ್ಸ್ ಇದ್ರೆ ಹೊರಹರಿವು 984 ಕ್ಯೂಸೆಕ್ಸ್ ಇದೆ.
ದರವನ್ನು ತಕ್ಷಣವೇ ಕೊಡಲೇಬೇಕು. ಅಯ್ಯಯ್ಯೋ ಅನ್ಯಾಯ, ರೈತರಿಗೆ ಅನ್ಯಾಯ, ರೈತ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಎಲ್ಲ ನಾಲೆಗಳಿಗೆ ನೀರು, ಎಲ್ಲ ನಾಲೆಗಳಿಗೆ ನೀರು, ನಾಲೆಗಳಿಗೆ ನೀರು. ಕಬ್ಬಿನ ಬಾಕಿ ದರವನ್ನು, ಕಬ್ಬಿನ ಬಾಕಿ ದರವನ್ನು, ಹಾಲಿನ ಪ್ರೋತ್ಸಾಹ ಧನವನ್ನು ತಡ ಮಾಡುತ್ತಿರುವ ಸರ್ಕಾರಕ್ಕೆ.